ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಜ್ವಾಲಾಮುಖಿಗೆ ಈ ಕಡೆ ಸುಟ್ಟು ಭಸ್ಮ ಆಗ್ಬಿಡ್ತದಾನೆ ನಟ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಜಸ್ಟ್ ತಾಲ್ ಕಾಲ್ ಮೇಲೆ ತಲೆ ಕೆಳಗೆ ಆಗೋದ್ರ ಮುಖಾಂತರ ಬುದ್ಧಿ ಕಳ್ಸೋಕೆ ನೋಡಿದ ಕರ್ಣ ಹತ್ತು ನಿಮಿಷ ಕೊಟ್ಟು ಇಲ್ಲಿ ನಟನಿಗೆ ಕ್ಷಮೆ ಕೇಳಿದ್ರೆ ಬಿಟ್ಟು ಬಿಡ್ತೀನಿ, ಹುಡುಕಿ ಕ್ಷಮೆ ಕೇಳ್ಬಿಡು, ಇಲ್ಲ ಅಂದರೆ ನಿನ್ನನ್ನು ಯಾರೂ ಕೂಡ ಕಾಪಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಕ್ಷಮೆ ಕೇಳಿದ ಮಾತ್ರಕ್ಕೆ ನಟನ ಬಿಟ್ಬಿಡ್ತಾನ ಕರ್ಣ? ವನಜ ಹೆಸರು ಹೊರಗಡೆ ಬಂದರೆ ವನಜ ಕತೆ ಏನಾಗ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹುಲಿ ವೇಷ ಧರಿಸ್ಕೊಂಡು ಹುಲಿ ಕುಣ್ತಾ ಆಡ್ತಿದ್ದಾನೆ, ಹುಲಿ ವೇಷದ ಜೊತೆ ಹುಲಿ ಡ್ಯಾನ್ಸನ್ನ ಮಾಡ್ತಿದ್ದಾನೆ ಜಬರ್ದಸ್ತ್ ಆಗಿ ಕರ್ಣ. ಅಲ್ಲಿಗೆ ನಟನ ಅತ್ತೆ ಬರ್ತಾರೆ. ಅತ್ತೆ ಹತ್ರ ಹೋಗಿದ್ದೆ ನಟ, ಅವ್ನು ಯಾವನು ಕರ್ಣ, ನಮ್ಮ ಕಾಲೇಜ್ ಅವನೇ ಅಲ್ಲ, ಅವಳು ಸಾಹಿತ್ಯ ಪರ ಬಂದು ನಮ್ಮ ಹತ್ರ ಬಂದು ವಾದ ಮಾಡಿ ನಮ್ಮನ್ನೆಲ್ಲ ಹೇಗೆ ಬೆಂಡತ್ತದ ಗೊತ್ತಾ, ನನಗೆ ಹೇಗೆ ಹೊಡೆದು ಬಾರಿಸ್ದ ಗೊತ್ತಾ ಅಂತ ಹೇಳಿ ತನ್ನ ಅತ್ತೆನ ಕರ್ತ್ಕೊಂಡು ಬರ್ತಾನೆ. ಯಾರೋ ಅವನು ನನ್ನ ಅಣ್ಣನ ಮಗನಿಗೆ ಬಾರಿಸಿ ಈ ರೀತಿ ಮಾಡಿರೋನು ಯಾವನವನು ಅಂತ ಕರೀತಿದ್ದಾಗೆ ಗಜಗಾಮಿನಿಯವರು ಒಂದು ದೊಡ್ಡ ಹುಲಿ ವೇಷದ ಲುಕ್ಕಲ್ಲಿ ಎಂಟ್ರಿ ಕೊಡ್ತಿದ್ದಾನೆ ಕರ್ಣ. ಕರ್ಣನ ಎಂಟ್ರಿ ನೋಡಿದ ಈ ಕಡೆ ಗಜಗಾಮಿನಿ ನಿಂತಲ್ಲೇ ಹಾಗೆ ಬೆಂಡ್ ಬೆಂಡ್ ಬಿದ್ದು ಹೋಗ್ತಿದ್ದಾರೆ, ಶಾಕ್ ಆಗ್ತಿದ್ದಾರೆ, ಒಂದು ಹೆಜ್ಜೆ ಹಿಂದೆನೆ ಸರೀತಿದ್ದಾರೆ ಗಜಗಾಮಿನಿ ಅಂತ ಹೇಳ್ಬೋದು. ಈ ಕಡೆ ಕರ್ಣ ಎಗ್ರಿ ಬಂದು ಮುಂದೆ ನಿಂತ್ಕೋತಾನೆ, ನೀನಾ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ ಈ ಕಡೆ ಗಜಗಾಮಿನಿ. ಏನೋ ಕರ್ಣ, ಏನು ನನ್ನ ಫ್ರೆಂಡ್ಸ್ಗೆಲ್ಲ ಬಾರಿಸಿ ನಮಗೆಲ್ಲ ಬಾರಿಸಿ ಹೊಡೆದ ಮಾತ್ರಕ್ಕೆ ನಿನ್ಗೆ ಹೀರೋ ಆಗೋದೆ ಅಂತ ಅನ್ಕೊಂಡೆ, ಈಗ ನೋಡು ಯಾರು ಬಂದಿದ್ದಾರೆ ನಮ್ಮ ಮತ್ತೆ, ಇವರನ್ನ ಹೆದರ್ಸು ನೋಡೋಣ ಹೇಗಾಗತ್ತೆ ನಿನ್ನ ಕೈಯಲ್ಲಿ, ಇನ್ಯಾರು ಕೂಡ ನಿನ್ನನ್ನು ಕಾಪಾಡೋಕೆ ಆಗೋದಿಲ್ಲ, ಏನು ಅನ್ಕೊಂಬಿಟ್ಟಿದ್ಯಾ ನೀನು ನಮ್ಮನ್ನ, ಹಾಗೆ ಹೀಗೆ ಅಂತ ಏನು ನನ್ನ ಅತ್ತ ತನ್ನ ಅತ್ತೆ ಬಗ್ಗೆ ಜಂಬ ಕೊಚ್ಕೊಂಡಿದ್ದೆ, ನಿನ್ನ ಕತೆ ಮುಗೀತು, ಇನ್ನು ನೀನೇ ಎಷ್ಟೇ ಬೇಡ್ಕೊಂಡ್ರು ಕೂಡ ಇನ್ನು ನಿನ್ನ ಕತೆ ಮುಗೀತು, ಯಾರು ಕೂಡ ನಿನ್ನ ಕಾಪಾಡೋಕೆ ಆಗೋದಿಲ್ಲ ಅಂತ ನಟ ಫುಲ್ ಬಿಲ್ಡಪ್ ಕೊಡ್ತಾ ಇದ್ರೆ ಈ ಕಡೆ ಗಜಗಾಮಿನಿಯವರು ಏನೋ ಬಂದಿರುವುದು ನಿನಗೆ, ಇವನನ್ನು ಯಾಕೋ ಹೆದ್ರಾಕೊಂಡೆ ನೀನು, ಯಾರು ಅಂತ ಗೊತ್ತಾ, ಈ ಕರ್ಣನ ಹೆದ್ರಾಕೊಂಡಿದ್ಯಲ್ಲೋ ನೀನು, ಯಾವನೋ ಪುಡಿ ಅವನು ರೌಡಿ ಅಂತ ಅನ್ಕೊಂಡೆ, ಈ ಕರ್ಣನ ಹೆದ್ರಾಕೊಂಡು ಬಂದಿದ್ಯಾ, ಇವನ್ ಸುದ್ದಿ ಯಾಕೋ ಬೇಕಾಗಿತ್ತು ನಿನಗೆ ಅಂತ ಹೇಳ್ತಿದ್ರೆ ಈ ಕಡೆ ಏನತ್ತೆ ಮಾತಾಡ್ತಿದ್ರ ನೀವು ಇವನ ಅಂತ ಹೇಳ್ತಿದ್ರ. ಹೌದು, ಈ ಕರ್ಣ ಏನು ಅನ್ಕೊಂಡಿದ್ದಾನೆ, ಒಂದು ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಗಿದ್ರು ಇಡೀ ನನ್ನ ಮನೇನೆ ಧ್ವಂಸ ಮಾಡಿಬಿಡ್ತಿದ್ದ, ಈ ಕರ್ಣನು ಹೋಗೋಗಿ ಎದ್ರಾಕೊಂಡಿದ್ಯಲ್ಲೋ, ಏನು ಹೇಳಬೇಕು ನಿನಗೆ ಅಂತ ಗಜಗಾಮಿನಿ ಅವರು ಹೇಳ್ತಿದ್ದಾರೆ. ಈ ಕಡೆ ಕರ್ಣ ಮಾತ್ರ ಯಾರು ಇವನು ಅಂತದ್ದಾಗೆ ನನಗೇನು ಗೊತ್ತಿಲ್ಲ ಕರ್ಣ, ಇವನಿಗೂ ನನಗೂ ಸಂಬಂಧನೇ ಇಲ್ಲ, ಇವ್ನು ಯಾರು ಅಂತಾನೆ ಗೊತ್ತಿಲ್ಲ, ನೀನು ಏನು ಬೇಕಿದ್ರು ಮಾಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಗಜಗಾಮಿನಿ ಕೈಯನ್ನೇ ತೊಳ್ಕೊಬಿಡ್ತಿದ್ದಾರೆ ಅಣ್ಣನ ಮಗನ್ನ ಒಪ್ಸಿ. ಈ ಕಡೆ ಕ ನಟ ಅಂತೂ ಏನಂತೆ ಮಾತಾಡ್ತಿದ್ರೆ, ಇವನು ಯಾವನಿಗೂ ನೀವ್ಯಾಕೆ ಹೆದರ್ಕೋತಿದ್ದೀರೋ ಅಂದಾಗ ಕಪ್ಪಾಳಕ್ಕೊಂದು ಬಾರಿಸ್ತಾರೆ. ಏನು ಅನ್ಕೊಂಡಿದ್ಯಾ ಕರ್ಣ, ಏನು ಸಾಮಾನ್ಯ ಅನ್ಕೊಂಡಿದ್ಯಾ, ಅವನು ಒಮ್ಮೆ ಕಣ್ಣು ಹಾಕಿದ್ರೆ ಮುಗೀತು ಕತೆ, ಇನ್ನಿನ್ ಯಾರು ಕೂಡ ಕಾಪಾಡಕ್ಕಾಗಲ್ಲ. ಹೋಗ್ಬಿಟ್ಟು ಅವನನ್ನ ಕ್ಷಮೆ ಕೇಳ್ಬಿಡು, ಖಂಡಿತ ಇನ್ನೆಂದೂ ಈ ರೀತಿ ಮಾಡೋದಿಲ್ಲ ಅಂತ ಬೇಡ್ಕೊ ಅಂತ ಇಲ್ಲಿ ಅತ್ತೆ ಹೇಳ್ತಿದ್ದಾರೆ. ಈ ಕಡೆ ನಟನ್ಗೆ ಅತ್ತೆ ಹೇಳ್ತಿದ್ದಾಗೆ ಗಾಬರಿ ಬಿದ್ದೋಗುತ್ತೆ. ಅತ್ತೆ ಏನು ನನ್ ಬೆನ್ನಗಿದ್ದಾರೆ ಅಂತ ನಟ ಇಷ್ಟೆಲ್ಲ ಆಡ್ತಿದ್ದ, ಆದ್ರೆ ಅತ್ತೆನೇ ಕರ್ಣಂಗೆ ಹೆದರ್ಕೋತಿದ್ದಾರೆ ಅಂದ್ರೆ ಕರ್ಣ ಅಂತಿಂತ ಮನುಷ್ಯ ಅಲ್ಲ ಅನ್ನೋದು ನಟಂಗೆ ಗೊತ್ತಾಗಿದೆ. ಹಾಗಾಗಿ ಹೆದರ್ಕೊಂಡಿದ್ದೆ. ಈ ಕಡೆ ದಯವಿಟ್ಟು ಕ್ಷಮಿಸ್ಬೇಡು ಕರ್ಣ, ಇನ್ನೆಂದೂ ಕೂಡ ನಾನು ಈ ರೀತಿ ಮಾಡೋದಿಲ್ಲ ಅಂತ ಬೇಡ್ಕೋತಾ ಇದ್ರೆ ಈ ಕಡೆ ತನ್ನ ಫ್ರೆಂಡ್ಸು ಹಾಗೆ ತಮ್ಮಂದರಿಗೆಲ್ಲ ನೋಡಿ ಮೊದಲು ಕ್ರೇನ್ನ ತಗೊಂಡ್ ಬನ್ನಿ, ಎಲ್ಲಿ ಸಾದ ಇದು ಸಾಹಿತ್ಯ ದೊಂದು ದೊಡ್ಡದಾಗಿ ಬ್ಯಾನರ್ ಹಾಕಿದ್ರಲ್ಲೇ ಎಲ್ಲಿ ಅಂದಾಗ ಅಲ್ಲಿ ಹಣ ಅಂತ ಹೇಳಿ ಕಾಂಪೌಂಡ್ ಮೇಲೆ ಅಂತ ತೋರಿಸ್ತಾನೆ ಬರುತ್ತೆ. ಹಾಗಿದ್ರೆ ಕ್ರೇನ್ನ ತಗೊಂಡ್ ಬನ್ನಿ, ಅಲ್ಲೇ ಇವನನ್ನ ತಲೆ ಕೆಳಗಡೆ ಕಾಲ್ ಮೇಲ್ ಮಾಡಿ ನಾತಾಕೆ ನಾತಾಕ್ದಾಗ ಆದ್ರೂ ಗೊತ್ತಾಗ್ಲಿ ಇವನಿಗೆ ಹೆಣ್ಣು ಮಕ್ಳಿಗೆ ಹೇಗೆ ಗೌರವ ಕೊಡ್ಬೇಕು ಅಂತ. ಮೊದಲು ಆ ಕೆಲಸ ಮಾಡಿ ಅಂತ ಹೇಳ್ತಿದ್ರೆ ಈ ಕಡೆ ನಟ ಗಾಬರಿ ಬೀಳ್ತಿದ್ದಾನೆ, ಆ ಕಡೆ ಸಾಹಿತ್ಯ ಕೂಡ ಗಾಬರಿ ಬೀಳ್ತಿದ್ದಾಳೆ. ಈ ಕಡೆ ಟೀಚರ್ ಕೂಡ ನೋಡಮ್ಮ ಸಾಹಿತ್ಯ, ನೀನು ಹೆದರಿ ಹೋದಷ್ಟು ಸಮಸ್ಯೆಗೆ ಸಮಸ್ಯೆ ಅಂತಕ್ಕಂಥದ್ದು ಬಗೆಹರಿಯೋದಿಲ್ಲ. ಸಮಸ್ಯೆ ಇಲ್ಲಿಂದ ಶುರುವಾಗಿದೆ ಅಂದಮೇಲೆ ಪರಿಹಾರ ಕೂಡ ಇಲ್ಲೇ ಇರತ್ತೆ. ನೀನು ಇಲ್ಲಿದ್ದೇ ಅದನ್ನ ಜಯಿಸ್ಬೇಕೇ ಹೊರತು ದೂರ ಹೋಗಿ ಓಡೋದ್ರಿಂದ ಈ ಸಮಸ್ಯೆ ನಿನ್ನಿಂದ ದೂರ ಹೋಗೋದಿಲ್ಲ, ಹೆಚ್ಚಾಗತ್ತೆ. ನೀನು ಇಲ್ಲೇ ಇತ್ಕೋ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ. ಆಗ ಈ ಕಡೆ ಸಾಹಿತ್ಯ ಕೂಡ ಸೈಲೆಂಟ್ ಆಗ್ತಾಳೆ. ನಂತರ ಮೇಡಮ್ ನಿಮ್ ನೋಡಿದ್ರೆ ತುಂಬಾನೇ ಖುಷಿ ಆಗತ್ತಾ ಮೇಡಮ್, ಸಾಹಿತ್ಯನ ಒಟ್ಟೋಗು ಅಂತ ಹೇಳ್ದವರು ನೀವೇ, ನಂತರ ಕೆಳಗಡೆ ಬಿದ್ದ ಸಾಹಿತ್ಯನ ಬೈತೀರಾ ಅನ್ಕೊಂಡ್ರೆ ಎತ್ತಿ ಸಮಾಧಾನದಿಂದ ಬುದ್ಧಿ ಹೇಳ್ದವರು ನೀವೇ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನೀವು ಬುದ್ಧಿ ಹೇಳಿದ ರೀತಿ ನೋಡಿ. ನನ್ನ ಕರ್ಣ ಕೂಡ ಇದೇ ಥರನೇ, ಆದರೆ ಅವನು ಹೇಳೋ ರೀತಿ ಬೇರೆ ಇರುತ್ತೆ ಅಷ್ಟೇ, ಆದರೆ ಅವನು ಕೂಡ ಕೆಟ್ಟವ್ರಿಗೆ ಸರಿಯಾಗಿ ಪಾಠ ಕಲಿಸ್ತಾನೆ ಅಂತ ಸಂಚು ಹೇಳ್ತಿದ್ರೆ ಈ ಕಡೆ ಸುಪ್ರೀತ್ ಕೂಡ ಹೌದು, ಅಲ್ಲಿ ನಟನ್ಗೆ ಭಯ ಅಂದ್ರೆ ಏನು ಅಂತ ಪಾಠ ಮಾಡ್ತಿರ್ತಾನೆ, ನೀವು ಧೈರ್ಯ ಅಂದ್ರೆ ಏನು ಅಂತ ಇಲ್ಲಿ ಪಾಠ ಮಾಡ್ತಿದ್ರ ಅಂದಾಗ ಯಾವ ಕರ್ಣ ಅದು. ಎಲ್ಲದಕ್ಕೂ ಕೂಡ ನಮಗೆ ಅನ್ಯಾಯ ಆದಾಗ ಪ್ರತಿಭಟಿಸೋಣ, ಇಲ್ಲ ತಪ್ಪು ಅಂತ ನಾನು ಹೇಳೋದಿಲ್ಲ, ಆದರೆ ಎಲ್ಲದಕ್ಕೂ ಹೊಡೆದಾಟ ಬಡ್ದಾಟನೇ ಅಲ್ಲ. ಯಾಕೆ ಹೇಳಿ, ಅವ್ರು ನಮ್ಮ ಬೆರಳು ಮುರಿದ್ರು ಅಂತ ನಾವು ಅವ್ರ ಕೈ ಮುಗಿಯೋ ಕೈ ಮುರಿಯೋದಲ್ಲ, ಎಲ್ಲಿ ಇದ್ದಾನೆ ಅವನು ಅಂತ ಹೇಳ್ತಿದ್ದಾಗೆ ಅಲ್ಲಿ ಅಂತ ಸುಪ್ರೀತ್ ಹೇಳ್ತಾನೆ, ಇಲ್ಲೇ ರಮ್ಮ ನಾನು ಬರ್ತೀನಿ ಅಂತ ಹೇಳಿ ಏನು ಅನ್ಕೊಂಡ್ಬಿಡ್ತಾನೆ ಕರ್ಣ ಹಾಗೆ ಹೀಗೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಟೀಚರ್ ಅನುರಾಧ ಟೀಚರ್ ಹೋಗ್ತಿದ್ದಾರೆ ಕರ್ಣನ್ ಹೊಡ್ಕೊಂಡು. ನನ್ನ ಮಗನ ಹೆಸರು ಕೂಡ ಕರ್ಣನೇ, ಆದರೆ ನನ್ನ ಮಗ ಅಂತೂ ಇಂಥ ಕೆಲಸ ಮಾಡೋದಿಲ್ಲ, ಅವನು ಸಹನಾಮಯಿ. ಇಷ್ಟೊಂದು ಕೋಪನ ಇವನಿಗೆ ಎಲ್ಲಿಂದನಪ್ಪ ಬಂತು? ಸಂಸ್ಕಾರ ಕೊಡಬೇಕಿದ್ರೆ ಯಾರೋ ನೋಡದೆ ಮಾಡದೆ ಬೆಳೆಸ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಅಂತ ಅನ್ಕೋತಿದ್ದಾರೆ. ಬಟ್ ಪಾಪ ಅವ್ರಿಗೆ ಗೊತ್ತಿಲ್ಲ ಅದು ತನ್ನ ಮಗ ಕರ್ಣ ಅಂತಕ್ಕಂಥದ್ದು. ನಂತರ ಈ ಕಡೆ ಸಾಹಿತ್ಯ ಫ್ರೆಂಡ್ಸ್ ಹಾಗೆ ಸಿಂಚು ಎಲ್ಲರೂ ಕೂಡ ಸಾಹಿತ್ಯಗೆ ಧೈರ್ಯ ತುಂಬ್ತಿದ್ದಾರೆ. ನೀನಿವತ್ತು ಇಲ್ಲಿ ಹೋರಾಟ ಮಾಡಿ ಧೈರ್ಯವಾಗಿ ನಿಲ್ಲೋದ್ರಿಂದ, ಕರ್ಣ ಅಂತವ್ರಿಗೆ ಬುದ್ಧಿ ಕಲಿಸೋದ್ರಿಂದ, ಹೆಣ್ಮಕ್ಳ ಮೇಲೆ ಈ ರೀತಿ ರ್ಯಾಗ್ ಮಾಡೋದು ಎಲ್ಲವೂ ಕೂಡ ತಪ್ಪುತ್ತೆ ಸಾಹಿತ್ಯ. ಎಷ್ಟು ಬಾರಿ ನಾವಿಂಥ ರ್ಯಾಗಿಂಗ್ಗೆ ಒಳಗಾಗಿರ್ತೀವಿ, ಆದರೂ ಕೂಡ ಏನೂ ಮಾಡೋಕ್ಕಾಗದೆ ನಾವು ಕೈ ಕಟ್ಕೊಂಡಿರ್ತೀವಿ, ಸೈಲೆಂಟ್ ಆಗಿಬಿಡ್ತೀವಿ, ಏನೋ ಹೋಗ್ಲಿ ಬಿಟ್ಟಾಕ್ಬಿಡಿ ಅಂತ. ಅದರಿಂದನೇ ಇವ್ರುಗಳು ಎಲ್ಲರೂ ಕೂಡ ನಮ್ಮ ಕೈಲಿ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಇಂಥ ಕೆಲಸಗಳನ್ನೆಲ್ಲ ಮಾಡೋದು. ಅದಕ್ಕೋಸ್ಕರ ಇವತ್ತು ಇಂಥವ್ರಿಗೆ ಪಾಠ ಆಗಲೇಬೇಕು, ಅವ್ರ ಪಾಠ ಕಲೀಲೇಬೇಕು. ನಿನ್ನೆ ನಿನ್ನ ಜೊತೆ ಯಾರೂ ಇರಲಿಲ್ಲ, ಆದರೆ ಇವತ್ತು ನಾವು ಎಲ್ಲರೂ ಕೂಡ ಇದ್ದೀವಿ. ನಾವೆಲ್ಲರೂ ಕೂಡ ಸೇರಿಕೊಂಡು ಆ ನಟನ್ಗೆ ಪಾಠ ಕಲ್ಸೋಣ. ನೀನು ಧೈರ್ಯವಾಗಿರುವ ಅಂತಂದರೆ ನೀವು ಏನೇ ಹೇಳಿದ್ರು ನನಗೆ ಧೈರ್ಯ ಎಲ್ಲ ಹೊರಟೋಗಿದೆ, ಬರೀ ಕಣ್ಮುಂದೆ ಮರ ಗಿಡಗಳು ನನ್ನ ಆಡ್ಕೊಳ್ಳೋ ಹಾಗೆ ಕಾಣಿಸ್ತಿದೆ ಅಂತಿದ್ರೆ ಪ್ಲೀಸ್ ಸಾಹಿತ್ಯ, ಎಲ್ಲ ಹೆಣ್ಮಕ್ಳುಗಳು ಕೂಡ ನ್ಯಾಯ ಸಿಗತ್ತೆ. ಇವತ್ತು ನಿನಗಾಗದೆ ನಾಳೆ ಇನ್ನೊಬ್ರಿಗಾಗ್ಬೋದು. ಕರ್ಣ ಅಂತವ್ರು ಬುದ್ಧಿ ಕಲಿಸೋದ್ರಿಂದ ಅಂಥವ್ರು ಸರಿ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ. ಆ ಕಡೆ ಈ ಕಡೆ ಕರ್ಣನ ನೋಡೋಕ್ಕೆ ಬಂದದಂತ ಅನುರಾಧ ಟೀಚರ್ ವಿಶ್ವಾಮಿತ್ರ ಸರ್ನ ನೋಡ್ದಂತೆ, ಇದೇನಿದು ವಿಶ್ವಾಮಿತ್ರ ಸರ್ ಎಲ್ಲೇ ಇದ್ದಾರೆ, ಇಷ್ಟೆಲ್ಲ ಆಗೋದಕ್ಕೆ ಬಿಟ್ಟಿದಾರಲ್ಲ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಅನ್ಕೋತಿದ್ದಾರೆ. ವಿಶ್ವಾಮಿತ್ರ ಸರ್ ಕೂಡ ಟೆರೆಸ್ ಮೇಲೆ ನಿಂತ್ಕೊಂಡು ಇದನ್ನೇ ಗಮನಿಸ್ತಿದ್ದಾರೆ, ಮೀಟಿಂಗ್ ಇದೆ ಅಂತ ಸುಳ್ಳು ಹೇಳಿ. ನಂತರ ವಿಶ್ವಾಮಿತ್ರ ಸರ್ ಹತ್ರ ಹೋಗಿದೆ, ಏನ್ ಸರ್ ಕಾಲೇಜಲ್ಲೆಲ್ಲ ಯಾವ್ದೋ ಕಾಲೇಜ್ ಹೊರಗಡೆ ಹುಡುಗ ಬಂದು ಇಷ್ಟೆಲ್ಲ ಹಾವಳಿ ಮಾಡ್ತಾ ಇದ್ರೆ ನೀವು ಗೊತ್ತಿದ್ದು ಕೂಡ ಸುಮ್ಮನೆ ಇದ್ದೀರಲ್ಲ, ಏನ್ ಮಾಡ್ತಿದ್ರ ನೀವು ಅಂದಾಗ ನಂಗೆ ಟೈಮ್ ಇಲ್ಲ, ನಾನು ಹಿಂಗೆ ಮೀಟಿಂಗ್ ಇದೆ ಅಂತ ಒಳಗಡೆ ಹೋಗ್ಬಿಡ್ತಾರೆ. ಯಾರ್ದೋ ಜೊತೆ ಫೋನಲ್ಲಿ ಮಾತಾಡೋ ಹಾಗೆ ಮಾತಾಡ್ತಿದ್ದಾರೆ. ಸರ್ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತಿದ್ರು ಕೂಡ ನನಗೆ ಮಾತಾಡೋಕೆ ಸಮಯ ಇಲ್ಲ, ನನ್ನ ಕಾಲೇಜಲ್ಲಿ ಯಾರು ಕೂಡ ಏನೂ ಬಂದು ನನ್ನ ಪರ್ಮಿಷನ್ ಇಲ್ಲದೆ ಮಾಡೋಕ್ಕಾಗೋದಿಲ್ಲ, ನಾನು ಸುಮ್ಮನಿದ್ದೀನಿ ಅಂದರೆ ನನಗೆ ಗೊತ್ತಿಲ್ಲದೆ ಸುಮ್ಮನಿಲ್ಲ, ನನಗೆಲ್ಲ ಕೂಡ ಗೊತ್ತಾಗೇ ನಾನು ಸುಮ್ಮನಿದ್ದೀನಿ, ನನಗೇನು ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಫೋನ್ ಇಲ್ಲಿ ಬೇರೆಯವ್ರಿಗೆ ಉತ್ತರ ಕೊಡೋ ರೀತಿನೇ ಇಲ್ಲಿ ಅನುರಾಧ ಅವರ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ತಿದ್ದಾರೆ. ಈ ಕಡೆ ಫುಲ್ ಕನ್ಫ್ಯೂಷನ್ ಆಗ್ತಿದ್ದಾರೆ ಇಲ್ಲಿ ಸಾಹಿತ್ಯ ಟೀಚರ್, ಅನುರಾಧ ಟೀಚರ್, ಕರ್ಣನ ಅಮ್ಮ. ಈ ಕಡೆ ಏನಾಗಿದೆ ಈ ವಿಶ್ವಾಮಿತ್ರ ಸರ್ಗೆ ಅಂತ. ಫೈನಲಿ ಇಲ್ಲಿ ವಿಶ್ವಾಮಿತ್ರ ಸರ್ ಕೂಡ ಕರ್ಣನ ಪರನೇ ನಿಂತಿದ್ದಾರೆ. ಇಂಥವ್ರಿಗೆ ಪಾಠ ಕಲಿಸ್ಬೇಕು ಅಂದ್ರೆ ಖಂಡಿತ ಇಂಥ ಒಂದು ಹುಡುಗ ಬಂದಿದೆ, ಈ ರೀತಿನೇ ಪಾಠ ಕಲಿಸ್ಬೇಕು ಅಂತ ಹೇಳಿ ಅವನ ಬಗ್ಗೆ ಹೆಮ್ಮೆಯಿಂದ ಮಾತಾಡ್ತಿದ್ರೆ ಅನುರಾಧ ಟೀಚರ್ಗೆ ಶಾಕ್ ಆಗ್ತದೆ. ಈ ಕರ್ಣಂಗೆ ಒಂದಷ್ಟು ಬುದ್ಧಿ ಹೇಳಬೇಕು ಅಂತ ಅನ್ಕೊಂಡು ಅವ್ರು ಬರ್ತಾ ಇದ್ರೆ ಆ ಕಡೆ ಕ್ಷಮೆ ಕೇಳ್ತೀನಿ ಅಂತ ನಟ ಸಾಹಿತ್ಯನ ಹುಡುಕೊಂಡು ಬರ್ತಿದ್ದಾನೆ. ಸಾಹಿತ್ಯ ಸಾಹಿತ್ಯ ಅಂತ ಕೂಗಿ ಕೂಗಿ ಕರಿ ಆ ಕಡೆ ಡೂಮ್ಸ್ ಬಂದಿದೆ, ಈ ಕಡೆ ನಮ್ ಡ್ಯೂಡ್ ಕರೀತಿದ್ದಾನೆ, ಆ ನಟನ್ ಕರ್ಕೊಂಡು ಬರ್ತಿದ್ದಾನೆ, ಬನ್ನಿ ಸಾಹಿತ್ಯನ ಕರ್ಕೊಂಡು ಅಂತ ಹೇಳಿ ಇಡೀ ಕಾಲೇಜ್ ಕಾಲೇಜ್ ಹುಡುಗಿಯರ್ ಬಟಾಲಮೆ ಬರ್ತಾ ಇದೆ. ಈ ಕಡೆ ನಟ ಹುಡ್ಕೊಂಡು ಓಡ್ ಬರ್ತಿದ್ದಾನೆ. ಈ ಕಡೆ ಹತ್ತು ನಿಮಿಷದ ಒಳಗಡೆ ಸಾಹಿತ್ಯ ಬಳಿ ಕ್ಷಮೆ ಕೇಳಬೇಕು, ಇಲ್ಲ ಅಂದ್ರೆ ಕರ್ಣ ಕೊಡು ಶಿಕ್ಷೆನ ಅನುಭವಿಸ್ಬೇಕು ಅಂತ. ಈ ಕಡೆ ಕರ್ಣ ಕೂಡ ಹಿಂದೆನೆ ಬರ್ತಿದ್ರೆ ಈ ಕಡೆ ಏನ್ ಕೇಳಿದ್ಯಾ ಅಂದಾಗ ಅಯ್ಯೋ ಸಾಹಿತ್ಯ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಕರ್ಣ, ನಾನೇನ್ ಮಾಡ್ಲಿ ಅಂದಾಗ ಏನ್ ಮಾಡ್ತೀಯೋ ಏನೋ ಗೊತ್ತಿಲ್ಲ, ಬಟ್ ಅವಳನ್ನ ಹುಡುಕಿ ನೀನು ಕ್ಷಮೆ ಕೇಳಲೇಬೇಕು ಅಂತ ಬೆಂಬಿಡ್ದ್ಬಿಟ್ಟಿದ್ದಾನೆ ಈ ಕಡೆ ಕರ್ಣ. ಅತ್ತ ಕಡೆ ಸಾಹಿತ್ಯ ಎಲ್ಲರೂ ಕೂಡ ಬರ್ತಾರೆ. ಅಯ್ಯೋ ಕರ್ಣ ಹೇಳ್ದಾಗ ಇನ್ನೂ ಒಂದು ಕೆಲಸ ಮಾಡೋದಿದೆ ಅಂತ ಹೇಳಿ ಸಂಚು ಸುಪ್ರ ಸುಪ್ರೀತ್ನ ಕಳಿಸ್ತಾಳೆ. ಅವನು ಕೂಡ ಹೋಗ್ತಾನೆ. ಈ ಕಡೆ ಫ್ರೆಂಡ್ಸ್ಗೆಲ್ಲ ಇಂಥವ್ರಿಗೆ ಪಾಠ ಕಲಿಸ್ಬೇಕು ಅಂದ್ರೆ ನಾವೇ ಸರಿಯಾಗಿ ಇವತ್ತು ಎಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕು, ನಿಲ್ಲಬೇಕು ಅನ್ಕೊಂಡಿದ್ದೆ. ಎಲ್ಲರೂ ಕೂಡ ಓಕೆ ಅಂತ ಹೇಳ್ತಾರೆ. ಅದ್ರ ನಡುವೆ ಈ ಕಡೆ ನಟ ಬಂದು ಕ್ಷಮೆ ಕೇಳಿದ್ರು ಕೂಡ ಇಲ್ಲಿ ಕರ್ಣ ಹುಡುಗಿರ್ ಮುಖಾಂತರನೇ ಹುಡುಗಿರ್ ವಿಷಯದಲ್ಲಿ ತಪ್ಪು ಮಾಡಿದ.
ಕರ್ಣ ಸಖತ್ತಾಗಿ ನೆನ್ಪಿಟ್ಕೊಳ್ಳೋ ರೀತಿ ಶಿಕ್ಷೆ ಕೊಡಿಸ್ತಿದ್ದಾನೆ ಹುಡುಗಿರಂದ. ಹಾಗಿದ್ರೆ ಹುಡುಗಿರೆಲ್ಲ ಏನು ಮಾಡ್ಬೋದು? ಚುಪ್ಲಿ ಹೂನಾರ ಹಾಕ್ಬೋದಾ, ಅಥವಾ ಇನ್ನೇನಾದರೂ ಹಾರ ಹಾಕಿ ಬುದ್ಧಿ ಕಲಿಸ್ತಾರ, ಅಥವಾ ಒಬ್ಬೊಬ್ರು ಚುಪ್ಲಿಲಿ ಹೇಟ್ ಕೊಡೋದ್ರ ಮುಖಾಂತರ ಬುದ್ಧಿ ಕಲಿಸ್ತಾರ? ಏನಾಗತ್ತೆ? ಅಮ್ಮ ಕರ್ಣ ಮುಖಾಮುಖಿ ಆಗತ್ತೆ.